ನಾರಾಯಣ ಕೋ ಕುವೆಂಪುಭವನಿ NEET ಕ್ಯಾಂಪಸ್ ತನ್ನ ಪ್ರತಿವರ್ಷ ವಿದ್ಯಾರ್ಥಿಗಳು ಕಾದಿರುವ ಸಾಂಸ್ಕೃತಿಕ ಉತ್ಸವ ರಂಗಮಂಚ 2025 ಅನ್ನು ಅದ್ದೂರಿಯಾಗಿ ಆಯೋಜಿಸಿತು. ಬಣ್ಣಗಳು, ಕಲಾತ್ಮಕತೆ, ಉತ್ಸಾಹ ಮತ್ತು ಸಂಭ್ರಮದ ಮಿಶ್ರಣದೊಂದಿಗೆ ಕ್ಯಾಂಪಸ್ ಸಂಪೂರ್ಣವಾಗಿ ಕಂಗೊಳಿಸಿತು. ಕಾರ್ಯಕ್ರಮವನ್ನು ಕಾರ್ಯನಿರ್ವಾಹಕ ಡೀನ್ ಶ್ರೀ ಬಿ.ವಿ. ನಾಗರಾಜು ಅವರ ಮಾರ್ಗದರ್ಶನದಲ್ಲಿ ನಡೆಸಲಾಗಿದ್ದು, ವಿದ್ಯಾರ್ಥಿಗಳು, ಅಧ್ಯಾಪಕರು ಮತ್ತು ಗಣ್ಯ ಅತಿಥಿಗಳನ್ನು ಒಟ್ಟುಗೂಡಿಸಿ ಕಲಾ ಪ್ರದರ್ಶನಗಳು ಮತ್ತು ಗೌರವ ಸಮಾರಂಭಗಳಿಂದ ಕೂಡಿದ ಸ್ಮರಣೀಯ ಸಂಜೆಯನ್ನು ಸೃಷ್ಟಿಸಲಾಯಿತು. ಉತ್ಸವಕ್ಕೆ ನಾರಾಯಣ ಎಡ್ಯುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ನ ನಿರ್ದೇಶಕಿ ಡಾ. ಸಿಂಧೂರ ನಾರಾಯಣ ಮುಖ್ಯ ಅತಿಥಿಯಾಗಿ ಆಗಮಿಸಿ ಕಾರ್ಯಕ್ರಮಕ್ಕೆ ವಿಶಿಷ್ಟ ಮೆರುಗು ನೀಡಿದರು. ಅವರೊಂದಿಗೆ ಅಕಾಡೆಮಿಕ್ ಮುಖ್ಯಸ್ಥೆ ಡಾ. ಪ್ರಮೀಳಾ ವಿಶೇಷ ಆಹ್ವಾನಿತರಾಗಿ ಭಾಗವಹಿಸಿದರು. ಕಾರ್ಯಕ್ರಮದ ವಿಶೇಷ ಆಕರ್ಷಣೆಯಾಗಿ ದೇಶದ ಪ್ರಮುಖ ವೈದ್ಯಕೀಯ ಕಾಲೇಜುಗಳಲ್ಲಿ 164 ವೈದ್ಯಕೀಯ ಸೀಟುಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಲಾಯಿತು. ಇದು ಅವರ ಪರಿಶ್ರಮ, ಶಿಸ್ತು ಮತ್ತು ಅಸಮಾಧಾನವಿಲ್ಲದ ಪ್ರಯತ್ನಗಳಿಗೆ ದೊರೆತ ಗೌರವವಾಗಿತ್ತು. ನಂತರ ವೇದಿಕೆ ರಂಗಮಂಚ 2025 ಸಾಂಸ್ಕೃತಿಕ ಪ್ರದರ್ಶನಗಳಿಂದ ಜೀವಂತವಾಯಿತು. ಮನಮೋಹಕ ಸಂಗೀತ, ಲಯಬದ್ಧ ಶಾಸ್ತ್ರೀಯ ನೃತ್ಯಗಳು ಹಾಗೂ ಚೈತನ್ಯಭರಿತ ಸಮಕಾಲೀನ ಪ್ರದರ್ಶನಗಳು ಪ್ರೇಕ್ಷಕರ ಮನಗೆದ್ದವು. ಈ ಎಲ್ಲವೂ ನಾರಾಯಣ ವಿದ್ಯಾರ್ಥಿಗಳ ಪ್ರತಿಭೆ, ಕಲಾತ್ಮಕ ಸಾಮರ್ಥ್ಯ ಮತ್ತು ಸಮಗ್ರ ವ್ಯಕ್ತಿತ್ವ ವಿಕಸನವನ್ನು ಸ್ಪಷ್ಟವಾಗಿ ತೋರಿಸಿತು. ರಂಗಮಂಚ 2025 ಕೇವಲ ಒಂದು ಕಾರ್ಯಕ್ರಮವಲ್ಲ, ಅದು ನಾರಾಯಣದ ಸಾಧನೆ, ಪ್ರತಿಭೆ ಮತ್ತು ಸೃಜನಶೀಲತೆಯ ಸಂಭ್ರಮ. ಇದು ನೆನಪಿನಲ್ಲಿ ಉಳಿಯುವ ಒಂದು ರಾತ್ರಿಯೂ ಉತ್ಸಾಹಕ್ಕೆ ಸ್ಫೂರ್ತಿ ನೀಡುವ ವೇದಿಕೆಯೂ ಆಗಿ ಪರಿಣಮಿಸಿತು.
Narayana Educational Institutions. Today we have gathered here in B.R. Ambedkar Auditorium, like last year, in order to celebrate the great success of NEET in, I mean, great success of Narayana Group in the NEET examination in 2025. The success starts from not only at the national level, but also at a Karnataka level and also at a zonal level, that is in the North Zone, where all the deans of the North Zone are present here from the Kuvempu Bhavan. If you all remember it right, last year we have gathered in the same place in order to celebrate how 42% of our students who were attending the classes at Kuvempu Bhavan have bagged seats in the medical colleges. That includes at least one out of every student almost has bagged the seats, which is equal to 121 seats. And on that day, on the stage, I promised everyone that next year I'll be here again if we can make it 150. So last year we bagged 121, and this year we were hoping to bag 150. But to my surprise and to the hard work of the deans and R&D members, central office as well as periphery, it was not just 150. We could bag 164 seats out of 312 students who took coaching, who took training from our Kuvempu Bhavan, which is 52%.
We have increased our result by 10% in the number of selections in the medical colleges from just one campus. This is definitely a huge success.
ಎಲ್ಲರಿಗೂ ನಮಸ್ಕಾರ. ಇಂದು ಈ ದಿನ ನಾವು ಈ ನಾರಾಯಣ NEET ಅಕಾಡೆಮಿ CO Kuvempu Bhavan ಇಂದ ವಾರ್ಷಿಕೋತ್ಸವ ಮಾಡ್ತಾ ಇದ್ದೀವಿ. ಇದರಲ್ಲಿ ನಮಗೆ ಆಹ್ವಾನ ಮಾಡಿರೋ ನಮ್ಮ director madam, academic head Pramila madam ಅವ್ರನ್ನ ಚೀಫ್ ಗೆಸ್ಟ್ ಆಗಿ ಕರೆದಿದ್ದೇವೆ. ಅವರ ಅಮೂಲ್ಯವಾದ ಸಮಯವನ್ನು ತಗೊಂಡು ಯಾಕೆ ಯಾಕೆ ಬಂದಿದ್ದಾರೆ ನಮ್ಮ ಬ್ರಾಂಚ್ಗೆ ಅಂದರೆ, ಇಡೀ ಕರ್ನಾಟಕ ನಾರಾಯಣ NEET ಅಕಾಡೆಮಿ ಇರೋದು ಒಂದು ಕುವೆಂಪು ಭವನಲ್ಲಿ. ಪ್ಲಸ್ ಕರ್ನಾಟಕ ಗ್ರೂಪ್ ಓವರ್ ಆಲ್ ಅಲ್ಲಿನೂ ನಾವು 572 seats ತಗೊಂಡಿದ್ದೇವೆ. Out of 2500 students attempted NEET from the entire Karnataka Narayana group, 572, 572 ಜನಕ್ಕೆ ಸೀಟ್ ಲಭ್ಯ ಹೊಂದಿದ್ದಾರೆ. ಅಂದರೆ ಅವರು ಹಲವಾರು ಕಾಲೇಜಸ್ಸಲ್ಲಿ ಏಮ್ಸಿಗೆ, ಜಿಪ್ಮರಿಗೆ, AFMCಗೆ ಆ್ಯಂಡ್ ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜ್, ನಿಮ್ಗೆಲ್ರಿಗೂ ಗೊತ್ತು, ಕರ್ನಾಟಕ ಪ್ರೈಡ್ ಆಗಿರುವಂಥ ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜಿಗೆ ಎಷ್ಟೊಂದು ಮಕ್ಕಳನ್ನ ಈ 572 ಮೆಂಬರ್ಸಲ್ಲಿ ಸೀಟ್ಸ್ಗಳೆಲ್ಲ ತಗೊಂಡಿದ್ದಾರೆ. ಇದು ಈ ಪ್ರೋಗ್ರಾಮ್ ಯಾಕೆ ಇಷ್ಟು ಮಕ್ಕಳಿಗೆ ಬಂದಿದೆ ಅಂದರೆ, ಒಂದೇ ಒಂದು ಕಾರಣ, ನಮಗೆ ನಾರಾಯಣ ಅಲ್ಲಿ ಸ್ಟಾರ್ CO super China ಅಂತ ಒಂದು ಪ್ರಾಮುಖ್ಯವಾದ ಅಕಾಡೆಮಿಕ್ ಪ್ರೋಗ್ರಾಮ್ ಇದೆ. ಅದರಿಂದ ಮಕ್ಕಳಿಗೆ ಈ ಸಹಾಯವನ್ನು ಮುಂದೆ ಹೋಗಿ ತಗೊಂಡು ಅವ್ರ ಸೀಟ್ಸ್ ಎಲ್ಲ ಪಡೆದಿದ್ದಾರೆ. ಇವತ್ತು ಈ ರಂಗಮಂಚ್ನೆ ಮೇಡಮ್ ಹೇಳಿದ್ದಾಗ, ಲಾಸ್ಟ್ ಇಯರು ನೀವೆಲ್ಲ ನಮ್ಮ ಮುಂದೆ ಇದ್ರು ಮೀಡಿಯಾ ಅವರು. ಅವತ್ತು ಮೇಡಮ್ಗೆ ನಾವು ಪ್ರಾಮಿಸ್ ಮಾಡಿದ್ವಿ, ಲಾಸ್ಟ್ ಟೈಮ್ 42% ಅಂದರೆ ಈ ಸತಿ ಮಿನಿಮಮ್ 50% ಕೊಟ್ಟೇ ಕೊಡ್ತೀವಿ ಅಂತ. ಹಾಗಾಗಿನೇ ಈ ಸತಿ ನಾರಾಯಣ ಕುವೆಂಪು ಭವನಿಂದ 327, 321 ಸ್ಟೂಡೆಂಟ್ಸ್ NEET ಬರೆದ್ರೆ, ಅದರಲ್ಲಿ 164 ಮಕ್ಕಳು ಒಂದೇ ಕ್ಯಾಂಪಸ್ಸಿಂದ ಡಾಕ್ಟರ್ಸ್ ಮೆಡಿಕಲ್ ಸೀಟ್ಸ್ ತಗೊಂಡಿದ್ದಾರೆ. ಅದರಲ್ಲಿ 8 students to AIIMS, 5 students to JIPMER, ಐದು ಜನ ಜಿಪ್ಮರ್ಗೆ, ಮೂರು AFMC and 15 students ಒಂದು ಸಿಂಗಲ್ ಕ್ಯಾಂಪಸ್ಸಿಂದ BMCಗೆ ಹೋಗಿದ್ದಾರೆ. ಪ್ಲಸ್ ಇನ್ನು ಹಲವಾರು ಗೌರ್ಮೆಂಟ್ ಸೀಟ್ಸ್ ಇದರಲ್ಲಿನೂ ಎಲ್ಲರೂ 116 members purely government seats ತಗೊಂಡಿದ್ದಾರೆ. ಅದು ಒಂದು ದೊಡ್ಡ ವಿಶೇಷವಾಗದು. ಇದು ನಮ್ಮ ಅಕಾಡೆಮಿಕ್ ಪ್ರೋಗ್ರಾಮ್ ಇಂದ ಎಕ್ಸಲೆನ್ಸ್ ಇಂದ, ಈ ಗೈಡೆನ್ಸ್ ಸಿಂಧೂರ ಮೇಡಮು, ಪ್ರಮೀಳಾ ಮೇಡಮ್ ಅವರ ಗೈಡೆನ್ಸ್ ಇಂದ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ಈ ರಂಗಮಂಚಿಗೆ ಅವ್ರನ್ನ ಆಹ್ವಾನ ಮಾಡಿ, ಇವರು ಸ್ಟೂಡೆಂಟ್ಸ್ ಮೋಟಿವೇಟ್ ಮಾಡಿ, ಇನ್ನು ಮುಂದೆ ಜೂನಿಯರ್ಸ್ಗೂ ಕರ್ನಾಟಕ ಅಲ್ಲಿನೂ ನಮ್ಮ NEET ಅಕಾಡೆಮಿಯಿಂದ ಎಲ್ರಿಗೂ ಮೆಡಿಕಲ್ ಸೀಟ್ ಲಭ್ಯವಾಗಬೇಕು ಅಂತ ಆಶಿಸ್ತು, ಆಸೆ ಪಟ್ಟು ಧನ್ಯವಾದಗಳು. Thank you.